ನನ್ನ ಮಾತು ಎಲ್ಲಿಂದ ಶುರು ಮಾಡಲಿ ಅಂತ ನೋಡಿದೆ. ಹಿಂದೆಲ್ಲ ಮಾತನಾಡಿದವ್ರ ಬಗ್ಗೆ ಮಾತಾಡ್ಕೊಂಡು ಶುರು ಮಾಡ್ಲೋ ಅಥವಾ ನಂದೇ ಆದ ಮಾತಷ್ಟೇ ನಾನು ಆಡ್ಲೋ ಅಂತ ಯೋಚನೆ ಮಾಡ್ತಾ ಇದ್ದೆ. ಏಕೆಂದ್ರೆ ನಮಗೂ ಬಹಳ ಮಾತಾಡ್ಲಿಕ್ಕೆ ಬರ್ತದೆ ನಮಗೂ, ಆದ್ರೆ ಈ ವೇದಿಕೆಯಲ್ಲಿ ಏನ್ ಮಾತಾಡಬೇಕು ಅಂತ ನನಗೆ ಗೊತ್ತದೆ. ಹಾಗಾಗಿ ಇನ್ನೇನೂ ಮಾತಾಡೋದಿಲ್ಲ. ಈ ವೇದಿಕೆಗೆ ಏನ್ ಮಾತಾಡಬೇಕು, ಪೂಜ್ಯ ಸ್ವಾಮೀಜಿಯವರಿಗೆ ಏನ್ ಮಾತಾಡಬೇಕು ಅದನ್ನು ಮಾತಾಡ್ತೇನೆ. ತಾವು ಉಳಿದಿದ್ದ ಯಾವ ವಿಷಯ ಇಲ್ಲಿ ಪ್ರಸ್ತಾಪ ಏನಾಗಿದೆಯಲ್ಲ ಅದಕ್ಕೆ ಉತ್ತರ ನನಗೆ ಕೊಡ್ಲಿಕ್ಕೆ ಬರಲಿಲ್ಲ ಅಂತ ಅನ್ಕೋಬೇಡಿ ಯಾರು. ನಾನು ಇಷ್ಟೇ ಹೇಳೋದಕ್ಕೆ ಬಯಸೋದು. ನಾನು ಪರಿಸರ ಹೋರಾಟದಲ್ಲಿ 90ನೇ ಇಸ್ವಿಯಿಂದ ಪೂಜ್ಯ ಸ್ವಾಮೀಜಿಯವರು ಪಾದಯಾತ್ರೆಯನ್ನು ಯಾವಾಗ ಮಾಡಿದ್ರೋ ಆ ಕ್ಷಣದಿಂದ ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ಒಬ್ಬ ಪದಾಧಿಕಾರಿಯಾಗಿ ಇದ್ದೇನೆ, ಇವತ್ತಿಗೂ ಇದ್ದೇನೆ. ಅವತ್ತಿಂದ ಇವತ್ತಿನ ತನಕ ನಿಮ್ಮ ಪ್ರತಿನಿಧಿಯಾಗಿ ನನ್ನ ನಿಲುವಿನಲ್ಲಿ ಯಾವ ಕ್ಷಣದಲ್ಲೂ ವ್ಯತ್ಯಾಸ ಆಗಿಲ್ಲ, ಅದು ಆಗೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದ್ದೇನೆ. ನೀವೆಲ್ಲ ಸಾಕ್ಷಿ ಇದ್ದೀರಿ ಇದಕ್ಕೆ. ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿ ನಮ್ಮ ಜಿಲ್ಲೆಯ ಪರಿಸರದ ರಕ್ಷಣೆಯಲ್ಲಿ, ಪ್ರಕೃತಿಯ ರಕ್ಷಣೆಯಲ್ಲಿ, ನಮ್ಮ ಜಿಲ್ಲೆಯ ಆಗುಹೋಗುಗಳ ಹಿನ್ನೆಲೆಯಲ್ಲಿ ಯಾವೆಲ್ಲ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತೋ ಅದಕ್ಕೆ ನಾನು ಬದ್ಧ ಅನ್ನುವಂಥ ಮಾತು ಹೇಳಿದ್ದೇನೆ. ಅಷ್ಟೇ ಅಲ್ಲ, ಇವತ್ತು ನಮ್ಮೆಲ್ಲ ಪ್ರತಿನಿಧಿಗಳ ಮೇಲೆ ವಿಶ್ವಾಸ ಇಟ್ಟು ಹೇಳ್ತೇನೆ, ನಾವೆಲ್ಲರೂ ಬದ್ಧರಾಗಿದ್ದೇವೆ ನಿಮ್ಮ ಜೊತೆಯಲ್ಲಿ ಅನ್ನೋದನ್ನ ನಾನು ವಿಶ್ವಾಸದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಸಮಾವೇಶ ಬಹಳ ಸೂಕ್ಷ್ಮವಾದಂಥ ಜವಾಬ್ದಾರಿಯುತವಾದ ಸಮಾವೇಶ. ನಾವೆಲ್ಲರೂ ದೇಶದ ಉದ್ದಗಲದ ಪರಿಸ್ಥಿತಿಗಳನ್ನ ನೋಡಿದ್ದೇವೆ. ನಾನು ಬಹಳ ವಿವರಕ್ಕೆ ಹೋಗೋದಿಲ್ಲ, ಸಮಯನೂ ಕಡಿಮೆ ಇದೆ. ನೀರು ಬೆಂಕಿ ಆರಿಸೋದಕ್ಕೆ ಬಳಸೋದು ನಮ್ಗೆ ಗೊತ್ತಿದೆ. ನೀರು ಬೆಂಕಿಯನ್ನ ಆರಿಸೋದಕ್ಕೆ ಬಳಸೋದು. ಆದರೆ ನೀರು ಅದು ಹೇಗೆ ಬೆಂಕಿಯನ್ನ ಹಚ್ಚುತ್ತೆ ಅನ್ನೋದನ್ನು ನಾವೆಲ್ಲರೂ ನೋಡಿದ್ದೇವೆ. ಅಷ್ಟು ಸೂಕ್ಷ್ಮವಾದಂಥ ವಿಷಯ ಅದು, ಅಷ್ಟು ಜವಾಬ್ದಾರಿಯುತವಾದಂಥ ವಿಷಯ ಅದು. ಹಾಗಾಗಿ ಇಂಥ ಒಂದು ಮಹತ್ವದ ಸೂಕ್ಷ್ಮವಾದಂಥ ವಿಷಯದಲ್ಲಿ ಇನ್ನೊಬ್ಬರ ಭಾವನೆಗಳನ್ನು ಸಹ ನಾವು ಅಷ್ಟೇ ಗೌರವಯುತವಾಗಿ ಅದನ್ನು ಸ್ವೀಕರಿಸ್ತಾ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಪರಿಹಾರವನ್ನ ಕಂಡುಕೊಳ್ಬೇಕಾದಂಥದ್ದು ನಮ್ಮೆಲ್ಲರ ಒಟ್ಟಾದಂಥ ಜವಾಬ್ದಾರಿ ಅದು. ಹಿಂದಿನಿಂದ ನಮ್ಮ ಹಿರಿಯರ ಕಾರಣದಿಂದಾಗಿ ನಮ್ಮೆಲ್ಲರಿಗೆ ಬಳುವಳಿಯಾಗಿ ನಮಗೆ ಈ ಪಶ್ಚಿಮ ಘಟ್ಟದ ನಿತ್ಯ ಹರಿದ್ವರ್ಣ ಕಾಡು ನಮಗೆ ಸಿಕ್ಕಿದೆ. ಉಸಿರಾಡೋದಕ್ಕೆ ಶುದ್ಧ ಗಾಳಿ, ಕುಡಿಯೋದಕ್ಕೆ ಶುದ್ಧ ನೀರು, ಕೃಷಿಗೆ ಶುದ್ಧ ಭೂಮಿ, ನಮಗೇನು ಇವೆಲ್ಲವೂ ಸಿಕ್ಕಿದೆ ನಮಗೆ ನಮ್ಮ ಹಿಂದಿನವರ ತ್ಯಾಗದಿಂದ, ಹಿಂದಿನವರ ಕೊಟ್ಟಂತ ಬಳುವಳಿಯ ಕಾರಣದಿಂದ. ಈಗ ನಮ್ಮ ಜವಾಬ್ದಾರಿ ಮುಂದಿನ ಪೀಳಿಗೆಗಳಿಗೆ ಇದನ್ನು ಹಸ್ತಾಂತರಿಸಬೇಕಾಗಿದೆ, ಈ ಎಲ್ಲ ಸಂಗತಿಗಳನ್ನ.
ಹಾಗಾಗಿ ನಾವು ಇವತ್ತು ಇಲ್ಲಿ ಸೇರಿರುವಂಥವರು ಬಹಳ ದೊಡ್ಡ ಜವಾಬ್ದಾರಿಯನ್ನು ನಿರ್ವಹಿಸೋದಕ್ಕೋಸ್ಕರವಾಗಿ ಸೇರಿದ್ದೀವಿ. ಕೇವಲ ನಮ್ಮ ರಕ್ಷಣೆಗೆ ಮಾತ್ರ ಅಲ್ಲ, ನಮ್ಮ ಮುಂದಿನ ಪೀಳಿಗೆಗಳ ರಕ್ಷಣೆಗೆ ನಾವು ಇಲ್ಲಿ ಸೇರಿದ್ದೇವೆ ಅನ್ನುವಂಥ ಹೊಣೆಗಾರಿಕೆ, ಜವಾಬ್ದಾರಿ ನಮ್ಮೆಲ್ಲರಿಗೂ ಇದ್ದೇ ಇದೆ. ಬಂಧುಗಳೇ, ಈ ಯೋಜನೆಗಳು ಇವತ್ತು ನಿನ್ನೆ ಶುರುವಾಗಿದ್ದಲ್ಲ, ಇವತ್ತು ನಿನ್ನೆ ಶುರುವಾಗಿರೋದಲ್ಲ. 30 ವರ್ಷದ ಹಿಂದೆ ಬೇಡ್ತಿ ಯೋಜನೆ, ಅಘನಾಶಿನಿ ಯೋಜನೆ ವಿಷಯದಲ್ಲಿ ಪೂಜ್ಯ ಸ್ವಾಮೀಜಿಯವರು ಪಾದಯಾತ್ರೆ ಮಾಡಿದರು. 80ರಲ್ಲೇ ಅಪ್ಪಿಕೋ ಚಳುವಳಿ ಆಯಿತು. ನಮ್ಮ ಜಿಲ್ಲೆಯ ಇತಿಹಾಸವನ್ನ ನಾವು ನೋಡಿದ್ರೆ ಶಿವರಾಮ್ ಕಾರಂತರು ಪರಿಸರಕ್ಕೋಸ್ಕರವಾಗಿ ಲೋಕಸಭೆಗೆ ಸ್ಪರ್ಧಿಸಿದ್ರು. ನಮ್ಗೆ ಗೊತ್ತಿದೆ, ಹೊನ್ನಾವರದ ನಮ್ಮ ಕುಸುಮಾ ಸೊರಬ್ ಅವರು ಇಡೀ ಜಿಲ್ಲೆಯಲ್ಲಿ ಆ ಕಷ್ಟದ ಸಂದರ್ಭದಲ್ಲಿ ನಮ್ಮಲ್ಲಿ ಪರಿಸರ ಜಾಗೃತಿಯನ್ನ ಉಂಟು ಮಾಡ್ಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದ್ರು ಅಂತ. ಇವತ್ತು ನಿನ್ನೆ ಶುರುವಾಗಿದ್ದಲ್ಲ ಇದು. ಯಾವುದು ನದಿ ಇದೆ ನಮ್ಮ ಹತ್ರ, ಆ ಪವಿತ್ರ ನದಿ ಇದೆ, ಸಮೃದ್ಧ ನದಿ ಇದೆ. ಹಾಗಾಗಿ ಈ ರೀತಿಯ ತೂಗುಗತ್ತಿ ಇದು ಅವತ್ತಿಂದಲೂ ಇದೆ, ಇವತ್ತು ಮತ್ತೆ ಆ ತೂಗುಗತ್ತಿ ಬೀಸ್ತಾ ಇದೆ. ಇದಕ್ಕೆ ಯಾರ್ಯಾರು ಏನ್ ಕಾರಣ ಅನ್ನೋದು ನಾನು ಇಲ್ಲಿ ವಿಶ್ಲೇಷಣೆ ಮಾಡೋದಿಲ್ಲ. ಯಾರಾದ್ರೂ ಏನಾದ್ರೂ ಎಲ್ಲೆಲ್ಲಾದ್ರೂ ಕಾರಣರಿದ್ರೆ ನಮಗ್ ಗೊತ್ತಿದೆ ಅದು ಯಾರ್ಯಾರು ಎಲ್ಲೆಲ್ಲಿ ಕಾರಣ ಅಂತ. ಯಾರು ತಿಳ್ಕೊಳ್ಳಿಕ್ಕಾಗದೆ ಇರುವಂತ ಸ್ಥಿತಿಯಲ್ಲಿ ಇಲ್ಲ. ನಮಗೆ ಶರಾವತಿ ನದಿ ತಿರುವು ಯೋಜನೆ ಮಂಕಾಳು ವೈದ್ಯ ಕ್ಷೇತ್ರದಲ್ಲೇ ಬರೋದು, ಅದು ರಾಜ್ಯ ಸರ್ಕಾರದ್ದೇ ಯೋಜನೆ ಅದು. ಅದರಿಂದ ಆಗ್ತಾ ಇರೋ ತೊಂದರೆಯೂ ನಮ್ಗೆ ಗೊತ್ತಿದೆ, ಅದು ಅವರಿಗೂ ಗೊತ್ತಿದೆ. ನಾವೆಲ್ಲ ಸೇರಿ ಬೇಡ್ತಿ ಅಘನಾಶಿನಿ ಹೇಳಿದಾಗೆ ಶರಾವತಿ ನದಿ ತಿರು ಯೋಜನೆಯೂ ಸಹ, ಪಂಪ್ ಸ್ಟೋರೇಜ್ ಯೋಜನೆಯೂ ಸಹ ನಮ್ಮ ಜಿಲ್ಲೆಗೆ, ಪ್ರಕೃತಿಗೆ, ಪರಿಸರಕ್ಕೆ ಅಪಾಯಕಾರಿ ಅನ್ನುವಂಥದ್ದು ಇದ್ದೇ ಇದೆ. ಅದು ನಮಗೆಲ್ಲರಿಗೂ ಗೊತ್ತೇ ಇದೆ. ಈ ಸಮಾವೇಶದಲ್ಲಿ ಅದು ಒಂದು ವಿಷಯವೇ ಇದೆ, ಯೋಜನೆ ಆಗಿದೆ. ಬಂಧುಗಳೇ, ನಾವು ನಮ್ಮ ಜಿಲ್ಲೆ ಈ ಸಮೃದ್ಧತೆ ಇರೋದ್ರಿಂದಾಗಿ ಅನೇಕ ಸಮಸ್ಯೆಗಳು ನಮಗೆ ಉದ್ಭವ ಆಗಿದ್ದಿದೆ. ಕಾಲ ಕಾಲಕ್ಕೆ ನಾವೆಲ್ಲರೂ ಸಂಘಟಿತರಾಗಿದ್ದ ಕಾರಣದಿಂದಾಗಿ ನಮಗೆ ಪರಿಹಾರವೂ ಸಿಕ್ಕಿದೆ, ಪರಿಹಾರವೂ ಸಿಕ್ಕಿದೆ. ನಾನು ಕೈಗ ಯಾವಾಗ ಮತ್ತೆ ಶುರುವಾಯಿತು ಅನ್ನೋದನ್ನು ಹೇಳೋದಿಲ್ಲ. ಇವತ್ತು 5, 6 ಹೇಳುವಾಗ ಹಿಂದೆ ಯಾವಾಗ ಶುರುವಾಯಿತು ಅನ್ನೋದನ್ನ ನಾನು ಉಲ್ಲೇಖಿಸೋದಿಲ್ಲ. ನಮ್ಮ ಸಮಸ್ಯೆಗೆ ಪರಿಹಾರಕ್ಕೆ ನಾವು ಒಟ್ಟಾಗಿ ಒಂದಾಗಿ ಮಾಡ್ತಾ ಇದ್ದೇವೆ. ನಮ್ಮೆಲ್ಲರ ಪ್ರಯತ್ನವನ್ನ, ಆ ಪ್ರಯತ್ನವನ್ನ ನಾವು ಮುಂದುವರಿಸೋಣ ಅನ್ನುವಂಥ ಮಾತನ್ನ ಮತ್ತೆ ನಾನು ನಿಮ್ಮಲ್ಲಿ ಹೇಳ್ತಾ, ನಾವು ಈಗಾಗಲೇ ನಮ್ಮ ಜಿಲ್ಲೆಯ ಜನ ತ್ಯಾಗ ಮಾಡಿದ್ದೇವೆ. ನಾವು 8-10 ಡ್ಯಾಮ್ಗಳ ಮೂಲಕ ಕರೆಂಟ್ ಕೊಟ್ಟಿದ್ದೇವೆ, ಕೈಗಾ ಮೂಲಕ, ಸೀಬರ್ಡ್ ಮೂಲಕ, ಅದು ಇದು ಯೋಜನೆಗಳ ಮೂಲಕ ಇಡೀ ರಾಜ್ಯಕ್ಕೆ ಬೆಳಕನ್ನ, ಸಮೃದ್ಧವಾದಂತಹ ಆದಾಯವನ್ನ ನಾವು ಕೊಟ್ಟಿದ್ದೇವೆ.
ಅದರ ದುಷ್ಪರಿಣಾಮ ಅನುಭವಿಸಿದ್ದೇವೆ. ನಿರಾಶ್ರಿತರಿಗೆ ಸಮಸ್ಯೆ ಇದೆ, ಪರಿಹಾರ ಇಲ್ಲ. ತಕ್ಕಂತೆ ನಮ್ಮ ಅಭಿವೃದ್ಧಿ ಕೆಲಸಗಳಿಗೆ, ರಸ್ತೆಗೋ, ಸೇತುವೆಗಳಿಗೋ, ನೀರಿಗೋ, ಅರಣ್ಯ ಅತಿಕ್ರಮಣದಾರ ಸಮಸ್ಯೆಗೋ, ಹಸಿರೆಲೆ ರೋಗಕ್ಕೋ, ಇನ್ನೇನೋ ಏನೇನು ಸಮಸ್ಯೆ ಇದೆಯೋ ಆ ಸಮಸ್ಯೆಗಳಿಗೋ ಪರಿಹಾರ ವಿಶೇಷವಾಗಿ ಬಂದಿದ್ಯಾ? ಇದು ಪ್ರಶ್ನಾರ್ಥಕ ಚಿಹ್ನೆ. ನಾವು ಅನುಭವಿಸಿದೀವಿ ಕಷ್ಟ. ಇಷ್ಟೇ ಅಲ್ಲ, ಕಳಚೆಯಲ್ಲಿ ಧರೆ ಕುಸಿತ ಆಯ್ತು, ಶಿರೂರು ಗುಡ್ಡ ಕುಸಿತ ಆಯ್ತು, ಭಟ್ಕಳದಲ್ಲಿ ಘೋರಾಕಾರ ಮೇಘಸ್ಫೋಟ ಆಯ್ತು, ಮತ್ತಿಘಟ್ಟದಲ್ಲಿ ಧರೆ ಕುಸಿತ ನೋಡಿದ್ದೇವೆ. ಇಡೀ ಜಿಲ್ಲೆಯ ಉದ್ದಗಲದಲ್ಲಿ ಪ್ರಕೃತಿಯ ವಿಕೋಪ ಏನೆಲ್ಲ ಆಗಿದೆ ಅದರ ಕಷ್ಟ ನಾವೆಲ್ಲ ನೋಡಿದ್ದೇವೆ. ನಾವು ಇವತ್ತು ಈ ಮಾತುಗಳನ್ನು ಹೇಳುವಾಗ ಈ ನೋವನ್ನು ಅನುಭವಿಸಿ ಹೇಳ್ತಾ ಇದ್ದೇವೆ, ಈ ಕಷ್ಟವನ್ನು ಅನುಭವಿಸಿ ಹೇಳ್ತಾ ಇದ್ದೇವೆ. ನಮಗೆ ಇನ್ನು ಯಾವುದೂ ಯೋಜನೆ ಬೇಡ ಅಂತ ಹೇಳೋದು ನಮ್ಮ ಕೇವಲ ಮೇಲ್ನೋಟದ ಮಾತುಗಳಲ್ಲ. ಯೋಜನೆಗಳ ಮೂಲಕ ಆಗಿರುವಂತಹ ಅನಾಹುತಗಳನ್ನ, ತೊಂದರೆ ತೊಡಕುಗಳನ್ನ ಅನುಭವಿಸಿ ಈ ಮಾತನ್ನ ಹೇಳ್ತಾ ಇದ್ದೇವೆ. ನಮಗೆ ನಮ್ಮ ಜಿಲ್ಲೆಯ ಧಾರಣಾ ಸಾಮರ್ಥ್ಯದ ಅಧ್ಯಯನ ಆದ ಹೊರತು ನೀವು ಇನ್ನೇನೂ ಯೋಜನೆಗಳನ್ನ ನಮ್ಮ ಜಿಲ್ಲೆಗೆ ತರಬೇಡಿ ಅಂತ ರಾಜ್ಯ ಕೇಂದ್ರ ಸರ್ಕಾರಗಳಿಗೆ ಒಗ್ಗಟ್ಟಿಂದ ನಾವು ಹೇಳ್ತಾ ಇದ್ದೇವೆ. ಒಗ್ಗಟ್ಟಿಂದ ನಾವು ಬಲವಾಗಿ ಹೇಳಬೇಕಾಗಿದೆ. ನೀವು ನನ್ನನ್ನು ಪಾರ್ಲಿಮೆಂಟಿಗೆ ಆರಿಸಿದ್ರಿ. ಪಾರ್ಲಿಮೆಂಟಿಗೆ ಹೋಗಿ ಮೊದಲ ಮಾತನ್ನ ನಾನು ಆಡಿದ್ದು ಜಿಲ್ಲೆಯ ಧಾರಣಾ ಸಾಮರ್ಥ್ಯದ ಅಧ್ಯಯನ ಆಗಲಿ ಅಂತ. ಯಾರಾದ್ರೂ ಮಾತಾಡಿಲ್ಲ ಅಂತ ಅನ್ಕೊಂಡ್ರೆ ನಾನು ಅದನ್ನು ಸ್ಪಷ್ಟಪಡಿಸೋದಕ್ಕೆ ಬಯಸ್ತಾ ಇದ್ದೇನೆ. ನಾವು ಪ್ರಯತ್ನ ಮಾಡ್ತಾನೆ ಇದ್ದೀವಿ, ಒಟ್ಟಾಗಿ ಒಂದಾಗಿ ಮಾಡ್ತಾ ಇದ್ದೇವೆ. ಪೂಜ್ಯ ಸ್ವಾಮೀಜಿಯವರ ಆದೇಶದಂತೆ ನಾವು ಎಲ್ಲರೂ ಜೊತೆ ಸೇರಿ ನಮ್ಮ ನಿಯೋಗದಲ್ಲಿ ಹೆಬ್ಬಾರವರಿದ್ರು, ಭೀಮಣ್ಣ ನಾಯ್ಕರವರಿದ್ರು, ಶಾಂತಾರಾಮ್ ಸಿದ್ದಿ ಅವರಿದ್ರು. ಅವತ್ತು ವೈದ್ಯರಿಗೆ ಬೇರೆ ಏನೋ ತೊಂದರೆ ಆಯ್ತು, ಅವ್ರು ಬರಲಿಲ್ಲ. ಆದ್ರೆ ಉಳಿದವರೆಲ್ಲ ನಾವೆಲ್ಲ ಸೇರಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಧಾರಣಾ ಸಾಮರ್ಥ್ಯದ ಅಧ್ಯಯನ ಮಾಡಿ DPRಗೆ ಒಪ್ಪಿಗೆ ಕೊಡಬೇಡಿ, ನಿಮ್ಮ ಹತ್ರ ಅನುಮತಿ ಕೇಳಿದ್ದಾರೆ, ನೀವು ಕೊಡಬೇಡಿ ಒಪ್ಪಿಗೆ ಅಂತೆಲ್ಲ ಹೇಳಿ ಬಂದ್ವಿ. ನಾವು ಮುಂದೆ ಹೋಗಿದೆ ಒಂದು ಹೆಜ್ಜೆ ಈಗ DPR ಸ್ಟೇಜಿಗೆ. ನಾನು ಇವತ್ತು ಹೇಳ್ತೇನೆ, ಬೆಂಗಳೂರಲ್ಲಿ ವಿಜ್ಞಾನಿಗಳ ಒಂದು ಸಮ್ಮೇಳನ ಆಯಿತು ಪೂಜ್ಯ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ. ಆ ಸಮ್ಮೇಳನದಲ್ಲಿ ತಜ್ಞರು ವಿಜ್ಞಾನಿಗಳು ಬಂದಿದ್ರು. ಅವರು ಈ ಯೋಜನೆ ಬಗ್ಗೆ ಏನಾಗಬೇಕು ಏನಿಲ್ಲ ಇತ್ಯಾದಿಗಳನ್ನೆಲ್ಲ ಹೇಳಿದಾಗ ನನಗೆ ಅಲ್ಲಿಯ ವಿಜ್ಞಾನಿಗಳು ಶ್ರೀಯುತ ರಾಮಚಂದ್ರ ಅವ್ರನ್ನ ಒಳಗೊಂಡಂತೆ ಅನೇಕರು ಮನವಿಯನ್ನು ಕೊಟ್ಟರು, ಒಂದು ಇದು ನೀವು ಕೇಂದ್ರ ಸರ್ಕಾರದಲ್ಲಿ ಇದು ಕೊಡಬೇಕು ಅಂತ. ನಾನು ನೆಕ್ಸ್ಟ್ ಡೇ 7ನೇ ತಾರೀಕು ಆಗಿರೋದು, 8ನೇ ತಾರೀಕು ಅಥವಾ 9 ಇರಬೇಕು, ದೆಹಲಿಗೆ ಪಾರ್ಲಿಮೆಂಟ್ ಅಧಿವೇಶನಕ್ಕೆ ನಾನು ಹೋದಾಗ CR Patil ಅವರನ್ನ ಭೇಟಿ ಮಾಡಿ ಆ ಮನವಿಯನ್ನು ಕೊಟ್ಟು ಆ ಮನವಿಗೆ ಉತ್ತರ ಬಂದಿದೆ. ಪಶ್ಚಿಮ ಘಟ್ಟದಲ್ಲಿ ಯಾವ ಯೋಜನೆ ತಗೋಬೇಕು ತಗೋಬಾರ್ದು ಅನ್ನೋದ್ರ ಅಧ್ಯಯನ ಆಗ್ಬೇಕು ಅನ್ನುವಂಥ, ಧಾರಣಾ ಸಾಮರ್ಥ್ಯದ ಅಧ್ಯಯನ ಆಗ್ಬೇಕು ಅನ್ನುವಂಥ ವಿಷಯಕ್ಕೆ ನಾವು ಕೆಲಸ ಮಾಡ್ತಿದ್ದೇವೆ. ನಾವು ನಿಮ್ ಜೊತೆಗಿದ್ದೇವೆ, ಜಿಲ್ಲೆಯ ಜನರ ಜೊತೆಗೆ ಇರಲೇಬೇಕಾಗಿದೆ, ಇದ್ದೇವೆ.
ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿ ಇದೆ, ಅದ್ರ ಜೊತೆಗಿದ್ದೇವೆ ನಾವು. ನಾನು ಈ ಸಂದರ್ಭದಲ್ಲಿ ಇನ್ನು ಹೆಚ್ಚು ಇನ್ನೇನು ಹೇಳೋದಕ್ಕೆ ಬಯಸದೆ ಬಂಧುಗಳೇ, ನಾವು ಇವತ್ತು ಪಕ್ಷಾತೀತವಾಗಿ ಯಾವ ಭೇದ ಭಾವ ತಾರತಮ್ಯ ಇಲ್ಲದೆ ಎಲ್ಲ ಪೂಜ್ಯ ಸ್ವಾಮೀಜಿಯವರ ಸಮ್ಮುಖದಲ್ಲಿ ನಾವು ಸೇರಿದ್ದೇವೆ. ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿ ನಿರಂತರವಾಗಿ ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತಾ ಇದೆ. ವೇದಿಕೆ ಮೇಲಿರುವಂತ ನಾವೆಲ್ಲ, ಸಭೆಯಲ್ಲಿರುವಂತ ನಾವೆಲ್ಲ ಒಂದೇ ಒಂದು ನಿರ್ಣಯವನ್ನ ಇವತ್ತು ಮಾಡೋಣ. ಮುಂದೆ ಯಾವುದೇ ಸಂದರ್ಭದಲ್ಲಿಯೂ ಸಹ ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ಪೂಜ್ಯ ಸ್ವಾಮೀಜಿಗಳು ಯಾವೆಲ್ಲ ಆದೇಶವನ್ನ ಕೊಡ್ತಾರೋ ನಾವೆಲ್ಲರೂ ಅದನ್ನ ಶಿರಸಾವಹಿಸಿ ಪಾಲಿಸ್ತೇವೆ ಅನ್ನುವಂಥ ಬಲವಾದ ಒಂದು ನಂಬಿಕೆಯಿಂದ ಕೆಲಸ ಮಾಡೋಣ, ಕೆಲಸ ಮಾಡೋಣ. ನಾವು ಆ ರೀತಿಯಲ್ಲಿ ಬಲವಾಗಿ ನಂಬಿಕೆಯಿಂದ ಕೆಲಸ ಮಾಡೋಣ ಅಂತ ನಾನು ಕೇಳಿಕೊಳ್ತೀನಿ. ನಾನು ಈ ಒಂದು ವಿಶೇಷವಾಗಿ ನಮ್ಮ ಇವತ್ತಿನ ಈ ಶಿರಸಿಯ ಈ ಸಭೆಯನ್ನ ನೋಡಿದ್ರೆ ಯಾರಾದರೂ ಈ ಯೋಜನೆಗಳನ್ನು ಮಾಡಬೇಕು ಅಂತ ಯೋಚಿಸ್ತಾ ಇರೋರು ಎಲ್ಲೇ ಇದ್ರು ಬೇಡಪ್ಪ, ಉತ್ತರ ಕನ್ನಡ ಜಿಲ್ಲೆ ಈ ಯೋಜನೆ ತಗೊಳ್ಳೋದು ಬೇಡ ಅನ್ನುವಂಥ ಸಂದೇಶವನ್ನ ನೀವು ಇವತ್ತು ಕೊಟ್ಟಿದ್ದೀರಿ. ನೀವು ಇವತ್ತು ಸಂದೇಶವನ್ನ ಸ್ಪಷ್ಟವಾಗಿ ಕೊಟ್ಟಿದ್ದೀರಿ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸ್ವಯಂ ಪ್ರೇರಣೆಯಿಂದ ನೀವು ಇಲ್ಲಿ ಸೇರಿ ನಮ್ಮ ಜಿಲ್ಲೆಯ ಈ ಪ್ರಕೃತಿಯನ್ನ, ಪರಿಸರವನ್ನ ಉಳಿಸಬೇಕು, ಭವಿಷ್ಯದ ಜನಾಂಗದ ಜವಾಬ್ದಾರಿಯನ್ನ ನಾವು ನಿರ್ವಹಿಸಬೇಕು ಅನ್ನುವಂಥಕ್ಕೋಸ್ಕರವಾಗಿ ಸ್ವಯಂ ಪ್ರೇರಣೆಯಿಂದ ಪೂಜ್ಯ ಸ್ವಾಮೀಜಿಗಳ ಅಪೇಕ್ಷೆಗಳಂತೆ ನಾವಿಲ್ಲಿ ಸೇರಿದ್ದೇವೆ. ಈ ಒಗ್ಗಟ್ಟನ್ನ ಕಾಯ್ಕೊಳ್ಳೋಣ, ಒಗ್ಗಟ್ಟನ್ನ ಕಾಯ್ಕೊಳ್ಳೋಣ. ನಾವು ಒಗ್ಗಟ್ಟಿನಲ್ಲೇ ಶಕ್ತಿ ಇರೋದು ನಮ್ಗೆ ಗೊತ್ತಿದೆ. ನಿಮ್ಮಲ್ಲಿ ಒಂದು ಮಾತನ್ನ ಹೇಳ್ತೇವೆ, ಪತ್ರಿಕೆಯಲ್ಲಿ ಬರುವಂತ, ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಉಳಿದಿದ್ದ ಯಾವುದೇ ಸುದ್ದಿ ನಿಮ್ಗೆ ಬಂದೇ ಬರುತ್ತೆ, ಬಂದೇ ಬರುತ್ತೆ. ಅದೆಲ್ಲದಕ್ಕೆ ನಾವು ನಾವು ಮಾತಾಡ್ಕೊಳ್ತೀವಿ. ಆದ್ರೆ ಅಂತಿಮವಾಗಿ ಪೂಜ್ಯ ಸ್ವಾಮೀಜಿಯವರು ಏನು ಹೇಳ್ತೀವೋ ಏನು ಹೇಳ್ತಾರೋ ಅದನ್ನೇ ನಾವು ಕೇಳ್ತೀವಿ ಅನ್ನೋದು ಮಾತ್ರ ನಿಮ್ಮ ನಂಬಿಕೆ ಇರಲಿ, ಅದರಂತೆ ಇರ್ತೇವೆ. ನಮ್ಮ ನಮ್ಮ ಪರಿಸ್ಥಿತಿಗೆ ತಕ್ಕಂತೆ ನಾವು ನಾವು ಆಯಾ ಸಂದರ್ಭದಲ್ಲಿ ಹೇಳ್ತೇವೆ. ಹೆಚ್ಚು ರಾಜಕೀಯ ವಿಷಯವನ್ನ ನಾನು ತರೋದಕ್ಕೆ ಬಯಸಿರ್ಲಿಲ್ಲ ಮತ್ತು ಬಯಸೋದು ಇಲ್ಲ. ನಾವು ಈ ರೀತಿ ವೇದಿಕೆಗಳಲ್ಲಿ ಒಟ್ಟಾಗಿ ಒಂದಾಗಿ ನಮ್ಮ ಮುಂದಿರುವಂಥ ಸವಾಲನ್ನ ಹೇಗೆ ಎದುರಿಸಬೇಕು ಅನ್ನೋದಕ್ಕೆ ಅಷ್ಟಕ್ಕೆ ನಾವು ಕೇಂದ್ರೀಕರಿಸಿ ಮುನ್ನಡಿಬೇಕಾಗಿದೆ. ಇವತ್ತು ಇನ್ನೊಂದು ಮಾತನ್ನ ಹೇಳ್ತೇನೆ. ಪೂಜ್ಯ ಸ್ವಾಮೀಜಿಗಳು ಒಂದು ಮಾತು ಹೇಳಿದ್ದಾರೆ, ಕೇಂದ್ರ ಸರ್ಕಾರದಲ್ಲೂ ಸಹ ನಿಯೋಗದ ಮೂಲಕ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ ಹಾಗೆ ಕೇಂದ್ರ ಸರ್ಕಾರದಲ್ಲೂ ಸಹ ನಿಯೋಗದ ಮೂಲಕ ಅಲ್ಲಿಯ ಸಚಿವರುಗಳನ್ನೆಲ್ಲ ಭೇಟಿ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಈಗಾಗಲೇ ಹೇಳಿದ್ದೇನೆ, ಫೆಬ್ರವರಿ ಫಸ್ಟ್ ವೀಕ್ನಲ್ಲಿ ಯಾವ ಸಂದರ್ಭದಲ್ಲಿ ಬಂದ್ರು, ಯಾರನ್ನ ದೆಹಲಿಯಲ್ಲಿ ಭೇಟಿ ಮಾಡಿಸ್ಬೇಕು ಅಂತ ಹೇಳಿದ್ರು, ನಿಮ್ಮ ಪ್ರತಿನಿಧಿ ನಾನು ಅವರನ್ನು ಭೇಟಿ ಮಾಡಿಸ್ತೇನೆ ಮತ್ತೆ ಅವರು ಮನವರಿಕೆ ಮಾಡಿ ಈ ಯೋಜನೆ ಬೇಡ ಅನ್ನೋದನ್ನ ಮನವರಿಕೆ ಮಾಡೋದಕ್ಕೆ ನನ್ನ ಶಕ್ತಿ ಮೀರಿರೋ ಪ್ರಯತ್ನವನ್ನು ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.